ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. Welcome back to Dhriti Devotional channel. ಇವತ್ತು ನಾನು ಧನುರ್ಮಾಸದಲ್ಲಿ ಸಂತಾನ ಫಲ ಮತ್ತು ಕಂಕಣ ಭಾಗ್ಯಕ್ಕೋಸ್ಕರ, ಅಂದರೆ ಮದುವೆ ತುಂಬ ನಿಧಾನ ಆಗ್ತಾ ಇದೆ, ಅಂದರೆ ಮದುವೆ ಬೇಗ ಆಗಬೇಕು, ಬೇಗ ಕಂಕಣ ಭಾಗ್ಯ ಅನ್ನೋದು ಕೂಡಿ ಬರಬೇಕು ಅಂತಂದರೆ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನು ತಿಳಿಸಿಕೊಡ್ತೀನಿ. ಈ ರೀತಿ ಪೂಜೆಯನ್ನು ಧನುರ್ಮಾಸದಲ್ಲೇ ಮಾಡಬೇಕು ಅಂತ ಏನಿಲ್ಲ, ಯಾವಾಗ ಬೇಕಾದರೂ ಮಾಡಬಹುದು. ಆದರೆ ಇಂಥ ಸಮಯಗಳಲ್ಲಿ ಪೂಜೆಗೆ ಹೆಚ್ಚಿನ ಆದ್ಯತೆ ಇರೋದ್ರಿಂದ ಇಂಥ ಪೂಜೆಗಳನ್ನು ಮಾಡೋದ್ರಿಂದ ಹೆಚ್ಚಿನ ಫಲ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಯಾವಾಗ ಬೇಕಾದರೂ ಮಾಡಬಹುದು. ಕೆಲವರಿಗೆ ಪೀರಿಯಡ್ಸ್ ಪ್ರಾಬ್ಲಮ್ ಇರುತ್ತೆ, ಇನ್ನು ಕೆಲವರಿಗೆ ಸೂತಕಗಳು ಇರುತ್ತೆ. ಅಂಥವರು ಅದೆಲ್ಲ ಮುಗಿದ ಮೇಲೆ ಯಾವಾಗ ಬೇಕಾದರೂ ಶುರು ಮಾಡಬಹುದು. ಆದರೆ ಮಕ್ಕಳ ಫಲಕ್ಕೋಸ್ಕರ ಮಾಡುವಂಥವರು ಮಂಗಳವಾರದಿಂದ ಶುರು ಮಾಡಬೇಕು. ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿರೋರು ಗುರುವಾರದಿಂದ ಶುರು ಮಾಡಬೇಕು. ಯಾವುದೇ ಮಂಗಳವಾರ ಅಥವಾ ಗುರುವಾರ ಶುರು ಮಾಡಬಹುದು. ಅರಳಿ ಮರ ಮತ್ತು ಬೇವಿನ ಮರದ ಮಧ್ಯದಲ್ಲಿ ಇರುವಂಥ ನಾಗರು ಕಲ್ಲುಗಳಿಗೆ ಪೂಜೆ ಮಾಡಬೇಕು. ಆದರೆ ಕೆಲವು ಕಡೆ ಅರಳಿ ಮರ ಒಂದೇ ಇರುತ್ತೆ, ಅದರ ಕೆಳಗಡೆ ನಾಗರ ಕಲ್ಲುಗಳು ಇರುತ್ತೆ. ಇನ್ನು ಕೆಲವು ಕಡೆ ಬೇವಿನ ಮರ ಒಂದೇ ಇರುತ್ತೆ, ಅದರ ಕೆಳಗಡೆ ನಾಗರ ಕಲ್ಲು ಇರುತ್ತೆ. ಈ ನೀವು ಇರುವಂಥ ಜಾಗದಲ್ಲಿ ಯಾವ ರೀತಿ ಇದೆಯೋ ಅದೇ ಕಲ್ಲುಗಳಿಗೆ ಪೂಜೆನ ಮಾಡಬಹುದು. ಅಷ್ಟೇ ಅಲ್ಲ, ಈ ರೀತಿ ಮೂರು ಕಲ್ಲುಗಳು ಇರಬೇಕು. ಕೆಲವು ಕಡೆ ಒಂದೊಂದು ಕಡೆ ಒಂದೊಂದು ರೀತಿ ಇರುತ್ತೆ, ಆದರೆ ಸರಿಯಾಗಿ ನೋಡಿಕೊಳ್ಳಿ. ಈ ಈ ರೀತಿ ಮೂರು ಕಲ್ಲುಗಳು ಇರಬೇಕು. ಮಧ್ಯದಲ್ಲಿ ನಾಗದೇವತೆ ಇರ್ತಾರೆ. ಈ ಕಡೆಗೆ ಏಳು ಅಥವಾ ಒಂಬತ್ತು ಅಥವಾ ಐದು ಎಡೆಯ ಸರ್ಪ ಇರುತ್ತೆ. ಇನ್ನೊಂದು ಕಡೆ ಎರಡು ಸರ್ಪಗಳು ಸುತ್ತು ಹಾ ಹಾಕೊಂಡಿರೋ ಥರ ಇರುತ್ತೆ. ಈ ರೀತಿ ಇರುವಂಥ ಮೂರು ಕಲ್ಲುಗಳಿಗೇನೆ ಪೂಜೆ ಮಾಡಬೇಕು. ಇದನ್ನು ಕೂಡ ಯಾಕೆ ಅಂತ ಹೇಳ್ತೀನಿ, ಬನ್ನಿ ನೋಡಿ. ಮಧ್ಯದಲ್ಲಿ ನಮಸ್ಕಾರ ಮಾಡೋ ಥರ ಇರುವಂತಹ ನಾಗದೇವತೆ ಜಲತ್ಕಾರಿಣಿ ಅಥವಾ ಮಾನಸ ದೇವಿ. ಏಳು ಎಳೆಯ ಸರ್ಪ ಇದೆಯಲ್ಲ, ಅವರು ಅಸ್ತಿಕ ಮಹಾಮುನಿಗಳು. ಇವರು ಮಾನಸಾದೇವಿಯವರ ಪತಿ. ಮತ್ತು ಇಲ್ಲಿ ಎರಡು ಸರ್ಪಗಳು ಸುತ್ತ ಹಾಕೊಂಡಿರುತ್ತಲ್ಲ, ಅದು ಎರಡೂ ಕೂಡ ಮಾನಸದೇವಿ ಮತ್ತು ಅವರ ಗಂಡ. ಈ ಮೂರು ನಾಗರ ಕಲ್ಲುಗಳ ಮಹತ್ವ ಕೂಡ ಮತ್ತು ಯಾವ ಕಲ್ಲುಗಳಿಗೆ ಯಾವ ಉದ್ದೇಶಕ್ಕೆ ಪೂಜೆ ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸಿಕೊಡ್ತೀನಿ. ಅಸ್ತಿಕ ಮಹಾಮುನಿಗಳಿಗೆ ಪೂಜೆ ಮಾಡೋದ್ರಿಂದ ಸರ್ಪದೋಷ ನಿವಾರಣೆ ಆಗುತ್ತೆ. ಏನೇ ದೋಷಗಳಿದ್ರೂ ಜಾತಕದಲ್ಲಿ ಅದು ನಿವಾರಣೆ ಆಗುತ್ತೆ. ಮತ್ತು ಎರಡು ಸರ್ಪಗಳು ಸುತ್ತು ಹಾಕೊಂಡಿದೆಯಲ್ಲ, ಆ ಕಲ್ಲಿಗೆ ಪೂಜೆ ಮಾಡೋದ್ರಿಂದ ತುಂಬ ಬೇಗ ಕಂಕಣ ಭಾಗ್ಯ ಅನ್ನೋದು ಕೂಡಿ ಬರುತ್ತೆ. ಮಧ್ಯದಲ್ಲಿ ಇರುವಂಥ ನಾಗದೇವತೆಗೆ ಪೂಜೆ ಮಾಡೋದ್ರಿಂದ ಸಂತಾನ ಫಲ ಸಿಗುತ್ತೆ. ಈ ಕಾರಣದಿಂದ ನೋಡಿ, ದೋಷ ನಿವಾರಣೆ ಆಗಬೇಕು, ಮದುವೆ ಆಗಬೇಕು, ಅನಂತರ ಸಂತಾನ ಫಲ ಆಗಬೇಕು. ಈ ಕಾರಣಕ್ಕೆ ಈ ಮೂರು ಕಲ್ಲುಗಳನ್ನು ಪೂಜೆ ಮಾಡಬೇಕು. ಒಂದೊಂದು ಕಡೆ ಒಂದೊಂದು ರೀತಿ ಇರುತ್ತೆ. ಹಾಗಾಗಿ ಯಾವ ರೀತಿ ಕಲ್ಲು ನೀವು ಇರುವಂಥ ಜಾಗದಲ್ಲಿ ಇದೆಯೋ ಅದೇ ಕಲ್ಲುಗಳಿಗೆ ನೀವು ಪೂಜೆ ಮಾಡಬಹುದು. ಅನಿರೀಕ್ಷಿತ ಪರೀಕ್ಷಿತ ಮಹಾರಾಜ ಹಾವು ಕಚ್ಚಿ ಸತ್ತು ಹೋಗಿಬಿಡುತ್ತಾರೆ. ಅವರ ಮಗನಾದಂಥ ಜನಮೇಜಯ ಇದರಿಂದ ಕೋಪಗೊಂಡು ಮಹಾಸರ್ಪ ಸರ್ಪಯಾಗವನ್ನು ಮಾಡಿ ಸರ್ಪಗಳನ್ನು ನಾಶ ಮಾಡೋದಕ್ಕೆ ಪ್ರಯತ್ನ ಪಡುತ್ತಾರೆ. ದೊಡ್ಡ ಹೋಮಕುಂಡವನ್ನು ಮಾಡಿ ಅದರಲ್ಲಿ ಎಲ್ಲ ಸರ್ಪಗಳು ಬಲಿಯಾಗಬೇಕು ಅಂತ ಹೇಳಿ ದೊಡ್ಡ ಹೋಮನ ಮಾಡ್ತಾ ಇರ್ತಾರೆ. ಅದನ್ನು ತಡೆದ ಸರ್ಪಗಳು ಸಂಕುಲವನ್ನು ಉಳಿಸಿದಂಥವರು ಆಸ್ತಿಕ ಮಹಾಮುನಿಗಳು. ಆ ದಿನ ಅಂದರೆ ಸರ್ಪಗಳನ್ನು ರಕ್ಷಣೆ ಮಾಡಿದಂಥ ದಿನ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿ ತಿಥಿಯಾಗಿರುತ್ತೆ. ಹಾಗಾಗಿ ಸರ್ಪಗಳನ್ನು ಉಳಿಸಿದ್ದರಿಂದ ಆ ದಿನವನ್ನು ನಾಗಪಂಚಮಿ ಅಂತ ಆಚರಣೆ ಮಾಡಲಾಗುತ್ತೆ. ಯಾರೆಲ್ಲ ಏಳು ಎಡೆಯ ಸರ್ಪಕ್ಕೆ ಪೂಜೆ ಮಾಡ್ತಾರೋ ಅವರ ದೋಷಗಳೆಲ್ಲ ನಿವಾರಣೆಯಾಗಿ ಅವರು ಬೇಡಿದಂಥ ಫಲಗಳು ಅವರಿಗೆ ಸಿಗುತ್ತೆ. ಆ ಕಾರಣದಿಂದ ಈ ಕಲ್ಲುಗಳಿಗೆ ಪೂಜೆ ಮಾಡಬೇಕು. ಅಷ್ಟೇ ಅಲ್ಲದೆ ಸಮುದ್ರ ಮಂಥನ ಸಮಯದಲ್ಲಿ ಮೊದಲು ಬರೋದ ವಿಷ, ಆ ವಿಷವನ್ನು ಲೋಕರಕ್ಷಣೆಗೋಸ್ಕರ ಶಿವ ಕುಡಿಯೋಕೆ ನಿಲ್ತಾರೆ. ಅದು ತುಂಬಾ ಕಾರ್ಕೋಟಕ ವಿಷ. ಅದರ ಕೈಯಲ್ಲೂ ಕುಡಿಯೋದ ಅವರ ಕೈಯಲ್ಲೂ ಕುಡಿಯೋದಕ್ಕೆ ಅಸಾಧ್ಯ ಅನ್ನುವಂಥ ಸಮಯದಲ್ಲಿ ಮಾನಸಾದೇವಿ ಶಿವನ ಜೊತೆಗೆ ತಾನು ಕೂಡ ಆ ವಿಷವನ್ನೆಲ್ಲ ಹೀರಿಕೊಳ್ತಾ ಇರ್ತಾಳೆ. ಇವರು ಕಶ್ಯಪ ಋಷಿ ಮತ್ತು ಕದ್ರುವಿನ ಮಾನಸ ಪುತ್ರಿ. ಮಾನಸ ಪುತ್ರಿ ಅಂದರೆ ಅವರ ಮನಸ್ಸಿನಿಂದ ಹುಟ್ಟಿದವರು ಅಂತ ಅರ್ಥ. ಈ ರೀತಿ ವಿಷವನ್ನು ಶಿವನ ಜೊತೆಗೆ ತಾನೂ ಕೂಡ ಕುಡಿದಿದ್ದರಿಂದ ಇವರನ್ನು ಶಿವನ ಮಗಳು ಅಂತ ಕೂಡ ಹೇಳಲಾಗುತ್ತೆ. ಅಲ್ಲದೆ ಇವರನ್ನು ಪೂಜೆ ಮಾಡೋದ್ರಿಂದ, ಅಂದರೆ ಯಾವುದೇ ಒಂದು ಕೋರಿಕೆಯನ್ನು ಇಟ್ಟು ಪೂಜೆ ಮಾಡೋದ್ರಿಂದ ಅದರಲ್ಲಿರುವಂಥ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿ ಅವರಿಗೆ ಒಳ್ಳೆಯ ಫಲವನ್ನು ಕೊಡ್ತಾರೆ. ಆ ಕಾರಣದಿಂದ ಸಂತಾನ ಫಲಕ್ಕೋಸ್ಕರ ಪೂಜೆ ಮಾಡುವಂಥವರು ಮಾನಸಾದೇವಿಯನ್ನು ಪೂಜೆ ಮಾಡಬೇಕು. ಇದರಿಂದ ಅವರ ಗರ್ಭಕೋಶದಲ್ಲಿರುವಂಥ ಸಮಸ್ಯೆಗಳು ನಿವಾರಣೆಯಾಗಿ ಅವರಿಗೆ ಸಂತಾನ ಫಲ ಆಗುತ್ತೆ ಎನ್ನುವಂಥ ನಂಬಿಕೆ. ಇನ್ನು ಎರಡು ಹಾವುಗಳು ಸುತ್ತ ಹಾಕ್ಕೊಂಡಿರುವಂಥದ್ದು ಮಾನಸಾದೇವಿಯವ ಮತ್ತು ಅವರ ಪತಿ ಮದುವೆಗೋಸ್ಕರ ಪ್ರಯತ್ನ ಪಡ್ತಾ ಇರುವಂಥವರು ಈ ಕಲ್ಲಿಗೆ ಪೂಜೆ ಮಾಡಬೇಕು. ಆಗ ಅವರಿಗೆ ಕಂಕಣ ಭಾಗ್ಯ ಬೇಗನೆ ಕೂಡಿ ಬರುತ್ತೆ ಅನ್ನುವಂಥ ನಂಬಿಕೆ ಪುರಾಣದ ಪ್ರಕಾರ. ಜೊತೆಗೆ ಸೈಂಟಿಫಿಕ್ ಆಗಿ ಅಂದರೆ ವೈಜ್ಞಾನಿಕವಾಗಿ ಕೂಡ ಪ್ರತಿಯೊಂದು ಆಚರಣೆಗಳು ನಮಗೆ ಉಪಯೋಗಕರವಾದಂಥದ್ದೇ. ಅರಳಿ ಮರ ದಿನದ ಇಪ್ಪತ್ನಾಲ್ಕು ಗಂಟೆಗಳಲ್ಲೂ ಆಮ್ಲಜನಕವನ್ನು ಬಿಡುಗಡೆ ಮಾಡುವಂಥದ್ದು. ಹಾಗಾಗಿ ಜನರು ಸುಮ್ಮನೆ ಹೇಳಿದರೆ ಕೇಳ್ತಾರೆ, ಅರಳಿ ಮರದ ಹತ್ತಿರ ಹೋಗಿ ಅಲ್ಲಿ ಸುತ್ತಾಡಿ ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ, ಆ ಗಾಳಿನ ನೀವು ಸೇವನೆ ಮಾಡಿ, ನಿಮಗೆ ಆರೋಗ್ಯಕ್ಕೆ ಒಳ್ಳೆಯದು ಅಂದರೆ ಯಾರು ಕೇಳ್ತಾರೆ? ಖಂಡಿತವಾಗಿಯೂ ಯಾರೂ ಕೇಳೋದಿಲ್ಲ. ಹಾಗಾಗಿ ಈ ರೀತಿ ಪೂಜೆ ನೆಪದಲ್ಲಿ ಅಲ್ಲಿ ಸ್ವಲ್ಪ ಹೊತ್ತು ಕಾಲ ಕಳೆಯುವುದರಿಂದ ಆ ಒಳ್ಳೆ ಗಾಳಿಯನ್ನು ನಾವು ಸೇವನೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿರುವಂಥ ಕಲ್ಮಶಗಳು ಹೊರಗಡೆ ಹೋಗುತ್ತೆ, ಆರೋಗ್ಯ ಸುಧಾರಿಸುತ್ತೆ. ಅರಳಿ ಮರ, ಬೇವಿನ ಮರ, ತೆಂಗಿನ ಮರ ಮತ್ತು ಬನ್ನಿ ಮರ ಇದೆಲ್ಲವೂ ಕೂಡ ಅಷ್ಟೇ ದೈವತ್ವ ಇರುವಂಥ ಮರ. ಬಿಲ್ವಪತ್ರೆ ಮರಗಳು ಇದರ ಗಾಳಿನ ನಾವು ಸೇವನೆ ಮಾಡೋದ್ರಿಂದ ನಮ್ಮ ದೇಹದ ಒಳಗಿರುವಂಥ ಏನೇ ವಿಷಕಾರಿ ಅಂಶಗಳಿದ್ದರೂ ಕೂಡ ಅದೆಲ್ಲ ಹೊರಗಡೆ ಹೋಗುತ್ತೆ ಮತ್ತು ಆರೋಗ್ಯವಾಗಿರ್ತೀವಿ. ಆ ಕಾರಣದಿಂದಲೇ ಇಂಥ ಮರಗಳ ಹತ್ತಿರ ನಾಗರ ಕಲ್ಲುಗಳನ್ನು ಪ್ರತಿಷ್ಠಾಪನೆ ಮಾಡುವಂಥದ್ದು. ಇನ್ನು ಹುತ್ತಗಳಂತೂ ಅದು ತಾನಾಗೇ ಬೆಳೆಯುವಂಥದ್ದು. ಆದರೆ ನಾಗರ ಕಲ್ಲುಗಳನ್ನು ಪ್ರತಿಷ್ಠಾಪನೆ ಮಾಡುವಂಥದ್ದು, ನಾಗರ ಕಲ್ಲುಗಳಿಗೆ ಪೂಜೆ ಮಾಡೋದ್ರಿಂದ ನಾವು ತುಂಬ ಹೊತ್ತು ಆ ಮರಗಳ ಹತ್ತಿರ ಕಾಲ ಕಳಿತೀವಿ, ಆ ಒಂದು ಒಳ್ಳೆಯ ಗಾಳಿಯನ್ನು ನಾವು ಸೇವನೆ ಮಾಡ್ತೀವಿ. ಇದರಿಂದ ಮತ್ತು ನಾವು ಉಚ್ಚಾರಣೆ ಮಾಡುವಂಥ ಮಂತ್ರಗಳಿಂದ ಆರೋಗ್ಯ ಸಮಸ್ಯೆ, ಜಾತಕದಲ್ಲಿರುವಂತಹ ಸಮಸ್ಯೆಗಳು ಎರಡೂ ಕೂಡ ನಿವಾರಣೆಯಾಗಿ ಪೂಜೆಯ ಫಲ ಸಿಗುತ್ತೆ. ನಾಗರ ಕಲ್ಲುಗಳ ಮಹತ್ವವನ್ನು ತಿಳ್ಕೊಂಡ್ರೆ ಅಲ್ವಾ? ಈಗ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ನಾನು ಆಗಲೇ ಹೇಳಿದ ಹಾಗೆ ಸಂತಾನ ಬಲಕ್ಕೆ ಮತ್ತು ಮದುವೆಗೆ ಸಂಬಂಧಪಟ್ಟಂತೆ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಈ ಮಾಡುವಂಥವರು ಹೇಳಬೇಕಾಗಿರುವ ಮಂತ್ರಗಳು, ಪೂಜೆ ಮಾಡುವಂಥವ್ರು ಹೇಳಬೇಕಾಗಿರುವಂಥ ಮಂತ್ರಗಳು ಮಾತ್ರ ಬೇರೆ ಬೇರೆ ಇರುತ್ತೆ. ಮತ್ತು ನೀವು ಶುರು ಮಾಡಬೇಕಾದ್ರೆ ಸಂತಾನ ಫಲಕ್ಕೆ ಅಂತ ಶುರು ಮಾಡೋರು ಮಂಗಳವಾರ ಶುರು ಮಾಡಿ, ಮದುವೆ ವಿಚಾರಕ್ಕೋಸ್ಕರ ಮಾಡುವಂಥವ್ರು ಗುರುವಾರ ದಿನ ಮಾಡಬೇಕು. ಹಾಗೆ ಮದುವೆಗೆ ಸಂಬಂಧಪಟ್ಟಂತೆ ನೀವು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಗುರುವಾರ ದಿನ ಸ್ನಾನದ ನೀರಿಗೆ ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕೋಬೇಕು. ಇದು ನೀವು ಯಾವಾಗಲೂ ಅಷ್ಟೇ ಗುರುವಾರದ ದಿನ ಸ್ನಾನ ಮಾಡುವಾಗ ಅರಿಶಿನ ಪುಡಿನ ನೀರಲ್ಲಿ ಬೆರೆಸಿಕೊಂಡು ಸ್ನಾನ ಮಾಡಿ. ನೀವು ಪೂಜೆ ಮುಗಿದ ಮೇಲೂ ಕೂಡ ಅಷ್ಟೇ ನಿಮ್ಮ ಮದುವೆ ಸೆಟ್ ಆಗೋ ತನಕ ಇದೇ ಥರನೇ ಮಾಡಿ. ಅರಿಶಿನ ಗುರುತತ್ವ ಇರುವಂಥದ್ದು. ಹಾಗಾಗಿ ಗುರುಗಳ ಅನುಗ್ರಹದಿಂದ ಮಗುವೆ ಬೇಗನೆ ಮದುವೆ ಬೇಗನೆ ಸೆಟ್ ಆಗುತ್ತೆ. ಧನುರ್ಮಾಸದಲ್ಲಿ ನೀವು ನಾಗರಕಲ್ಲು ಪೂಜೆ, ಅರಳಿ ಮರದ ಪೂಜೆಯನ್ನು ಒಟ್ಟಿಗೆ ಮಾಡಬಹುದು. ನಾಗರಕಲ್ಲು ಪೂಜೆನ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಬೆಳಿಗ್ಗೆ ಬೇಗನೆ ಎದ್ದೇಳಬೇಕು. ಆದಷ್ಟು ಬೆಳಿಗ್ಗೆ ಏಳು ಗಂಟೆ ಒಳಗಾಗಿ ನೀವು ನಾಗರಕಲ್ಲು ಮತ್ತು ಅರಳಿ ಮರದ ಪೂಜೆನ ಮುಗಿಸ್ಕೋಬೇಕು. ಹಾಗಾಗಿ ಪೂಜೆಗೆ ಪ್ರತಿದಿನ ನೀವು ಒಂದು ತಾಮ್ರದ ಚಂಬಿನಲ್ಲಿ ನೀರು, ಹಸಿ ಹಾಲು, ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಹೂಗಳು ಮತ್ತು ಮಣ್ಣಿನ ದೀಪ ಹೊಸದು ಪ್ರತಿದಿನ ತಗೊಂಡು ಹೋಗಬೇಕಂತೇನಿಲ್ಲ. ನೀವು ಒಂದು ಸಲ ತಗೊಂಡು ಅದನ್ನು ನೀವು ಪ್ರತಿದಿನ ಅಂದರೆ ಅಲ್ಲೇ ಬಿಟ್ಟು ಬಂದು ಪ್ರತಿದಿನ ಅದೇ ದೀಪಕ್ಕೆ ಎಣ್ಣೆ ಬತ್ತಿನ ಹಾಕಿ ದೀಪ ಹಚ್ಚಬಹುದು. ನೈವೇದ್ಯಕ್ಕೆ ಕೆಂಪು ಅಥವಾ ಬಿಳಿ ಕಲ್ಸಕ್ಕರೆ, ಒಣ ಖರ್ಜೂರ ಅಥವಾ ಕಡಲೆಕಾಳು ಇದಿಷ್ಟನ್ನು ಪ್ರತಿದಿನಕ್ಕೆ ಒಂದೊಂದು ರೀತಿ ನೀವು ನೈವೇದ್ಯಕ್ಕೆ ತಗೊಂಡು ಹೋಗಬಹುದು. ಎಲೆ ಅಡಿಕೆ, ಬಾಳೆಹಣ್ಣು, ಊದ್ಬತ್ತಿ, ಕರ್ಪೂರ ಹೀಗೆ ಎಲ್ಲ ಪೂಜೆ ಸಾಮಗ್ರಿಗಳನ್ನು ನೀವು ರೆಡಿ ಮಾಡಿ ಇಟ್ಕೋಬೇಕು. ಹಿಂದಿನ ದಿನ ರಾತ್ರಿಯೇ ಒಂದು ಬ್ಯಾಗಲ್ಲಿ ನೀವು ಇದನ್ನೆಲ್ಲ ರೆಡಿ ಮಾಡಿ ಇಟ್ಬಿಡಿ. ಹಾಲು ಮಾತ್ರ ಬೆಳಗ್ಗೆ ನೀವು ಹೋಗುವಾಗ ತಗೊಂಡು ಹೋಗಿ. ಹಸಿ ಹಾಲನ್ನು ತಗೊಂಡು ಹೋಗಬೇಕು. ಮತ್ತು ಪ್ಯಾಕೆಟ್ ಅಲ್ಲಾದರೂ ಪರವಾಗಿಲ್ಲ, ಆದರೆ ಪ್ಯಾಕೆಟ್ ಹಿಂದಿನ ಹಿಂದನೇ ದಯವಿಟ್ಟು ಹಾಲನ್ನು ಹಾಕೋಕ್ಕೆ ಹೋಗಬೇಡಿ. ಒಂದು ಗ್ಲಾಸ್ ಕೂಡ ನೀವು ಜೊತೇಲಿ ತೊಗೊಂಡು ಹೋಗಿ ಹಾಲನ್ನು ಗ್ಲಾಸಲ್ಲಿ ಹಾಕ್ಕೊಂಡು ಅದರಿಂದ ನೀವು ನಾಗರ ಕಲ್ಲುಗಳಿಗೆ ಅಭಿಷೇಕ ಮಾಡಬೇಕು. ನೀವು ಯಾವ ದಿನ ಪೂಜೆ ಮಾಡಬೇಕು ಅಂದ್ಕೊಂಡಿದ್ದೀರೋ ಆ ದಿನ ಹಿಂದಿನ ದಿನ ಈಗ ನಾನು ಹೇಳಿದಂಥ ಎಲ್ಲ ಪೂಜಾ ಸಾಮಗ್ರಿಗಳನ್ನು ಸಿದ್ಧ ಮಾಡಿ ಇಟ್ಕೊಳ್ಳಿ. ಬೆಳಿಗ್ಗೆ ಬೇಗನೆ ಎದ್ದೇಳಬೇಕಂದ್ರೆ ನೀವು ನಾಲ್ಕು ಗಂಟೆ ಆ ಥರ ಬೇಗನೆ ಎದ್ದು ಮನೆಯಲ್ಲಿ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿ ಮನೆಯಲ್ಲಿ ದೇವರ ದೀಪ ಹಚ್ಚಿ ಆಮೇಲೆ ನಾಗರ ಕಲ್ಲು ಹತ್ತಿರ ಹೋಗಬೇಕು. ಅಲ್ಲಿ ಮೊದಲು ನೀವು ನಾಗರ ಕಲ್ಲನ್ನು ತೊಳಿಬೇಕು. ಅಂದರೆ ನೀವು ಒಂದು ಸ್ವಲ್ಪ ನೀರು ತಗೊಂಡು ಹೋಗಿರ್ತೀರಲ್ಲ, ಅದರಲ್ಲಿ ನಾಗರ ಕಲ್ಲುಗಳ ಮೇಲೆ ನೀರನ್ನು ಪ್ರೋಕ್ಷಣೆ ಮಾಡಬೇಕು. ಆಮೇಲೆ ಹಾಲನ್ನು ಅಭಿಷೇಕ ಮಾಡಬೇಕು. ನೀವೇನು ಹಸಿ ಹಾಲು ತಗೊಂಡು ಹೋಗಿರ್ತೀರೋ ಅದನ್ನು ಗ್ಲಾಸಲ್ಲಿ ಹಾಕ್ಕೊಂಡು ಗಣಪತಿಯನ್ನು ಪ್ರಾರ್ಥನೆ ಮಾಡುತ್ತಾ ಸುಬ್ರಹ್ಮಣ್ಯೇಶ್ವರನನ್ನು ನೆನೆಸಿಕೊಂಡು ನವನಾಗ ಸ್ಮರಣೆಯನ್ನು ಮಾಡ್ಕೋಬೇಕು. ನವನಾಗ ಸ್ಮರಣ ಮಂತ್ರನ ಹೇಳ್ತೀನಿ. ಮೂರು ಕಲ್ಲುಗಳ ಮೇಲೆ ಹಾಲನ್ನು ಹಾಕ್ಕೋಬೇಕು. ಅನಂತರ ಮತ್ತೆ ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಬೇಡಿಕೆ ಏನಿದೆ ಅದನ್ನು ಹೇಳ್ಕೊಳ್ಳಿ. ಮತ್ತು ನೀವು ಎಷ್ಟು ದಿನ ಮಾಡಬೇಕು ಅಂದ್ಕೊಂಡಿದ್ದೀರಾ, ಈ ರೀತಿ ಪೂಜೆಯನ್ನು ಒಂಬತ್ತು ದಿನ ಕಂಟಿನ್ಯೂಸ್ ಆಗಿ ಮಾಡಬೇಕು. ಮತ್ತು ನಿಮ್ಮ ಪೀರಿಯಡ್ಸ್ ಡೇಟ್ ಅದನ್ನೆಲ್ಲ ನೋಡಿಕೊಂಡು ಅದೆಲ್ಲ ಕಳೆದ ಮೇಲೇ ನೀವು ಶುರು ಮಾಡಿ. ಆ ಥರ ಆ ಥರವಾಗಿ ಶುರು ಮಾಡೋದು, ಅರ್ಧಕ್ಕೆ ನಿಲ್ಲಿಸೋದು ಈ ರೀತಿ ಮಾಡಬಾರದು. ಒಂಬತ್ತು ದಿನ ಕಂಟಿನ್ಯೂಯಸ್ ಆಗಿ ಮಾಡಬೇಕು.
ಅದರ ಮೇಲೆ ನಿಮಗೆ ಇನ್ನೂ ಮಾಡಬೇಕು ಅನಿಸಿದರೆ ಮಾಡಬಹುದು ಅಥವಾ ನಿಲ್ಲಿಸಬಹುದು. ಇದೇ ರೀತಿ ನೀವು ಒಂಬತ್ತು ದಿನ ಮಾಡ್ತೀನಿ ಅಂತ ಪ್ರಾರ್ಥನೆ ಮಾಡಿಕೊಳ್ಳಿ. ನಿಮ್ಮ ಬೇಡಿಕೆ ಏನಿದೆಯೋ ಅದನ್ನು ಹೇಳ್ಕೊಳ್ಳಿ. ಮಾನಸಾದೇವಿ ಹತ್ರ, ಆಸ್ತಿಕ ಮಹಾಮುನಿಗಳ ಹತ್ರ ಇಬ್ಬರನ್ನೂ ಕೂಡ ಸ್ಮರಣೆ ಮಾಡಿಕೊಂಡು ನಿಮ್ಮ ಬೇಡಿಕೆಯನ್ನು ಈಡೇರಿಸಿ ಅಂತ ಕೇಳ್ಕೊಳ್ಳಿ. ಏನೇ ದೋಷ ಇದ್ದರೂ ಅದು ನಿವಾರಣೆಯಾಗಿ ನಿಮಗೆ ಬೇಕಾದಂಥ ಫಲಗಳನ್ನು ಬೇಗನೆ ಕರುಣಿಸಿ ಬೇಗನೆ ಕರುಣಿಸಿ ಅಂತ ಕೇಳಿಕೊಂಡು ಮತ್ತೆ ನೀರನ್ನು ಪ್ರೋಕ್ಷಣೆ ಮಾಡಬೇಕು. ತುಂಬ ಜನ ಮಾಡೋ ತಪ್ಪು ಏನು ಅಂದರೆ, ಪೂಜೆ ಎಲ್ಲ ಆದ ಮೇಲೆ ಲಾಸ್ಟಲ್ಲಿ ಹಾಲನ್ನು ಹಾಕಿಬಿಟ್ಟು ಬರ್ತೀರ. ಇದು ತುಂಬಾ ತಪ್ಪು. ಈ ರೀತಿ ಮಾಡಬೇಡಿ. ದೇವರಿಗೆ ಅಭಿಷೇಕ ಆದ ಮೇಲೇ ಅಲಂಕಾರ, ಅನಂತರ ಪೂಜೆ. ಹಾಗಾಗಿ ಮೊದಲು ನೀರನ್ನು ಪ್ರೋಕ್ಷಣೆ ಮಾಡಬೇಕು, ಆಮೇಲೆ ಹಾಲನ್ನು ಹಾಕಬೇಕು, ಸ್ಮರಣೆ ಮಾಡ್ಕೋಬೇಕು, ಪ್ರಾರ್ಥನೆ ಮಾಡ್ಕೋಬೇಕು. ಅನಂತರ ಮತ್ತೆ ನೀರನ್ನು ಪ್ರೋಕ್ಷಣೆ ಮಾಡಿ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಗೆಜ್ಜೆ ವಸ್ತ್ರ ಏರಿಸಿ ಹೂಗಳನ್ನೆಲ್ಲ ಇಟ್ಟು ದೀಪಗಳನ್ನು ಹಚ್ಚಿ ಎಲೆ ಅಡಿಕೆ ತಾಂಬೂಲ ಬಾಳೆಹಣ್ಣನ್ನು ಇಟ್ಟು ಅನಂತರ ನೈವೇದ್ಯ ನೀವು ಏನು ತೊಗೊಂಡು ಹೋಗಿರ್ತೀರೋ ಅದನ್ನು ಒಂದು ಎಲೆ ಮೇಲಾದರೂ ಇಡಬಹುದು ಅಥವಾ ನಾಗರ ಕಲ್ಲುಗಳ ಮುಂದೆ ಸ್ವಲ್ಪ ಸ್ವಲ್ಪ ಹಾಕಿ. ಇದೇ ರೀತಿ ನಾಗರ ಕಲ್ಲುಗಳಿಂದ ಇರುವಂಥ ಅರಳಿ ಮರ, ಬೇವಿನ ಮರಕ್ಕೂ ಕೂಡ ಹೀಗೇನೆ ಸ್ವಲ್ಪ ನೀರನ್ನು ಪ್ರೋಕ್ಷಣೆ ಮಾಡಿ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಹೂಗಳನ್ನು ಇಟ್ಟು ನೀವು ಒಂದು ಕಡೆ ದೀಪ ಹಚ್ಚಿದರೆ ಸಾಕು. ನಾಗರ ಕಲ್ಲು ಮುಂದೆ ದೀಪ ಹಚ್ಚಿರ್ತೀರಲ್ಲ, ಅಷ್ಟೇ ಸಾಕು. ಅನಂತರ ಊದ್ಬತ್ತಿಯನ್ನು ಬೆಳಗಬೇಕು. ಎಲ್ಲ ಕಡೆಗೂ ಮೊದಲು ನಾಗರ ಕಲ್ಲಿಗೆ ಪೂಜೆ ಮಾಡಬೇಕು. ಅನಂತರ ಮರಗಳಿಗೆ, ಅರಳಿ ಮರ, ಬೇವಿನ ಮರ, ಅಲ್ಲಿ ಯಾವ ಮರ ಇದೆಯೋ ಆ ಮರಕ್ಕೂ ಪೂಜೆ ಮಾಡಿ ಸೂರ್ಯನಾರಾಯಣನಿಗೂ ಕೂಡ ಪೂಜೆ ಮಾಡಿ ಪ್ರಾರ್ಥನೆ ಮಾಡಿಕೊಳ್ಳಿ. ಆಮೇಲೆ ಕರ್ಪೂರನ ಬೆಳಗಬೇಕು. ಮತ್ತು ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ನೀವು ಸಂತಾನ ಫಲಕ್ಕಾಗಿ ಪೂಜೆ ಮಾಡ್ತಾ ಇದ್ದರೆ ನೋಡಿ ಈ ಮಂತ್ರನ ಹೇಳ್ಕೋಬೇಕು. ಈ ಮಂತ್ರವನ್ನು ಅಲ್ಲೇ ಕೂತ್ಕೊಂಡು ಹನ್ನೊಂದು ಸಲ ಹೇಳಬೇಕು. ಮತ್ತು ಆ ಕಂಕಣ ಭಾಗ್ಯಕ್ಕೋಸ್ಕರ ಅಂದರೆ ಮದುವೆಗೋಸ್ಕರ ಏನಾದರೂ ನೀವು ಈ ರೀತಿ ಪೂಜೆ ಮಾಡ್ತಾ ಇದ್ದರೆ ಅಂದರೆ ಈ ಮಂತ್ರವನ್ನು ಹನ್ನೊಂದು ಸಲನೇ ಹೇಳಬೇಕು. ಹೆಣ್ಣು ಮಕ್ಕಳಾದರೆ ಈ ಕೊನೆಯ ಸಾಲಿನಲ್ಲಿ ಪತಿ ಅಂತ ಇರುತ್ತೆ, ನೀವು ಅದನ್ನೇ ಹೇಳಬಹುದು. ಗಂಡು ಮಕ್ಕಳಾದರೆ ಪತ್ನಿ ಅಂತ ಸೇರಿಸಿಕೊಂಡು ನೀವು ಹೇಳಬೇಕು. ಹನ್ನೊಂದು ಸಲ ಹೇಳಲೇಬೇಕು. ಅಲ್ಲೇ ಕೂತ್ಕೊಂಡು ಹೇಳಿ ಪ್ರಾರ್ಥನೆ ಮಾಡಿಕೊಂಡು ಆಮೇಲೆ ನೀವು ಮನೆಗೆ ಬರಬಹುದು. ಇದೇ ರೀತಿ ಒಂಬತ್ತು ದಿನ ಮಾಡಬೇಕು. ಒಂಬತ್ತು ದಿನ ತಲೆಗೆ ಸ್ನಾನ ಮಾಡಿದರೆ ತುಂಬ ಒಳ್ಳೆಯದು. ನಿಮಗೇನಾದರೂ ಆರೋಗ್ಯ ಸಮಸ್ಯೆ ಇದ್ದರೆ ನೀವು ಕೂಡ ಸ್ನಾನ ಮಾಡ್ಕೋಬಹುದು. ಆದರೆ ಮೊದಲನೇ ದಿನ ತಲೆಗೆ ಸ್ನಾನ ಮಾಡಲೇಬೇಕು. ಮತ್ತು ಈ ಪೂಜೆ ಮಾಡುವಾಗ ನಾನ್ ವೆಜ್ಜನ್ನು ತಿನ್ನಬಾರದು. ಸಂತಾನ ಫಲಕ್ಕೋಸ್ಕರ ಈ ಪೂಜೆನ ಮಾಡುವಂಥವ್ರು ಬ್ರಹ್ಮಚರ್ಯ ಪಾಲಿಸಿದರೆ ಒಳ್ಳೆಯದು. ಇಬ್ಬರಿಗೂ ಇಷ್ಟ ಇದ್ದು ನೀವು ಪಾಲಿಸಿ, ಇಲ್ಲ ಅಂದರೆ ಕಡ್ಡಾಯ ಏನೂ ಇಲ್ಲ ಅಂತ ದಿನಗಳಲ್ಲಿ ತಲೆಗೆ ಸ್ನಾನ ಮಾಡಿಕೊಂಡು ನೀವು ಈ ಪೂಜೆಗಳನ್ನು ಮಾಡ್ಕೋಬಹುದು. ತುಂಬ ತುಂಬ ಸರಳವಾದಂಥ ಪೂಜೆ, ಒಂಬತ್ತು ದಿನ ಆರಾಮಾಗಿ ಮಾಡಬಹುದು. ಕೊನೆ ದಿನ ಅಲ್ಲೇ ಇರುವಂತಹ ಅಂದರೆ ಪೂಜೆಗೆ ಬರುವಂಥ ಹೆಣ್ಣು ಮಕ್ಕಳಿಗೆ ನೀವು ಅರಿಶಿನ ಕುಂಕುಮ ಕೊಟ್ಟು ಅವರ ಕೈಗೆ ಅಕ್ಷತೆಯನ್ನು ಕೊಟ್ಟು ನೀವು ಅವರ ಕಾಲು ನಮಸ್ಕಾರ ಮಾಡಿಕೊಂಡು ಅಕ್ಷತೆಯನ್ನು ನಿಮ್ಮ ತಲೆ ಮೇಲೆ ಹಾಕಿಸಿಕೊಳ್ಳಿ. ಇಷ್ಟೇ ಒಂಬತ್ತು ದಿನ ಈ ರೀತಿ ಮಾಡಿದರೆ ಸಾಕು. ನಾನು ಪ್ರತಿ ವರ್ಷ ಮಾಘ ಮಾಸದಲ್ಲಿ ಒಂದು ತಿಂಗಳ ಪೂರ್ತಿ ಇದೇ ರೀತಿಯೇ ನಾಗರ ಕಲ್ಲುಗಳನ್ನೆಲ್ಲ ತೊಳೆದು ಅರಳಿ ಮರ, ಬೇವಿನ ಮರದ ಪೂಜೆನ ಮಾಡ್ತಾ ಇದ್ದೀನಿ. ಸಮಸ್ಯೆಗಳಿದ್ದರೆ ಮಾತ್ರ ಮಾಡಬೇಕು ಅಂತೇನಿಲ್ಲ, ಒಳ್ಳೆಯ ಆರೋಗ್ಯ ವೃದ್ಧಿಗೋಸ್ಕರ ಕೂಡ ನಾವು ಈ ರೀತಿ ಮಾಡಬಹುದು, ತುಂಬಾ ಒಳ್ಳೆಯದು. ಕೆಲವು ಕಡೆ ನಾಗರ ಕಲ್ಲುಗಳನ್ನು ಮುಟ್ಟೋದಿಲ್ಲ, ಹೆದರುಕೊಳ್ಳುತ್ತಾರೆ. ಅಂಥವರು ಬೇಕಾದರೆ ನೀವು ಅರಳಿ ಮರ, ಬೇವಿನ ಮರದ ಪೂಜೆನೆ ಮಾಡಿ ನಾಗರ ಕಲ್ಲುಗಳಿಗೆ ಸ್ವಲ್ಪ ಹಾಲು, ನೀರು ಇದನ್ನು ಹಾಕಿ, ಅಂದರೆ ಮೇಲಿಂದನೇ ಹಾಕಬಹುದು. ಹಾಕಿ ಒಂದು ಹೂಗಳನ್ನೆಲ್ಲ ಇಟ್ಟು ನೀವು ಸುಮ್ಮನೆ ಪ್ರದಕ್ಷಿಣೆ ಮಾಡಿ ಅಲ್ಲಿ ಕುತ್ಕೊಂಡು ಈ ಮಂತ್ರಗಳನ್ನು ಹೇಳ್ಕೊಂಡ್ರೂ ಕೂಡ ಸಾಕು. ಇದು ಬೇರೆ ವಿಚಾರಗಳು ಅಂದರೆ ಬೇರೆ ಸಮಸ್ಯೆಗಳಿಗೆ ನಾವು ಪೂಜೆ ಮಾಡೋದೇ ಬೇರೆ, ಸಂತಾನ ಫಲಕ್ಕೋಸ್ಕರ ಪೂಜೆ ಮಾಡೋದೇ ಬೇರೆ. ಇದೊಂದು ರೀತಿ ಎಮೋಷ್ನಲ್ ಆಗಿರುತ್ತೆ. ಒಂದು ಆಸೆ ನಿರೀಕ್ಷೆ ಇಟ್ಟುಕೊಂಡು ಪೂಜೆ ಮಾಡ್ತಾ ಇರ್ತೀವಿ. ಬೇರೆ ವಿಚಾರಗಳಾದರೆ ಈಗಲ್ಲ ಅಂದರೆ ಸ್ವಲ್ಪ ದಿನ ಅನ್ನುವಂಥ ಕಾಯುವಂಥ ತಾಳ್ಮೆ ಇರುತ್ತೆ. ಆದರೆ ಸಂತಾನ ಫಲ ಯಾವ ರೀತಿ ಅಲ್ವೇ ಅಲ್ಲ, ಎಷ್ಟೋ ವರ್ಷಗಳಿಂದ ಇದಕ್ಕೋಸ್ಕರ ಕಾಯ್ತಾ ಇರ್ತೀರ. ಅಕಸ್ಮಾತ್ ಏನಾದರೂ ನಿರಾಶೆ ಆಗೋದ್ರೆ ಅದನ್ನು ಸಹಿಸಿಕೊಳ್ಳುವಂಥ ಶಕ್ತಿ ಇರೋದಿಲ್ಲ ತುಂಬ ಜನಕ್ಕೆ. ಹಾಗಾಗಿ ನಾನು ತುಂಬ ನಿಧಾನ ಮಾಡಿದೆ. ಈ ವಿಡಿಯೋನ ಶೇರ್ ಮಾಡಿದ್ದಕ್ಕೆ ಈಗ ಇದಕ್ಕೆ ಸಮಯ ಬಂದಿದೆ. ನಂಬಿಕೆಯಿಂದ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಇನ್ನಷ್ಟು ಮಾಹಿತಿ ಜೊತೆಗೆ ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಿಮಗೆ ಈಗ ನಾನು ಕೊಟ್ಟಿರುವಂಥ ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸರ್ವೇ ಜನ ಸುಖಿನೋ ಭವಂತು.